ಹಾಂ,
ಸ್ವಲ್ಪ ಮುಂದೆ
ಏನಿದು?
ಮುಂದೆ.
ಹಾಂ, ಹೇಳಿ ಬರ್ರಿ ಬ್ರದರ್. ನೀವು ಸ್ವಲ್ಪ
ಯೋಗ ಮಾಡ್ಲಿಕ್ಕೆ ಬರ್ತೀವಿ.
ಆದ್ರೆ ಇಲ್ಲಿ ಕ್ಲೀನ್ನೆಸ್ ಬಗ್ಗೆ
ಯಾರು ಏನು ಕ್ರಮ ತಗೋತಿಲ್ಲ. ಓಕೆ,
ಮತ್ತು ನಾವು ಒಂದು ಸ್ವಲ್ಪ ತಿಂಗಳಿಗೊಮ್ಮೆ ಮಾಡ್ತೀವಿ, ಕಂಪ್ಲೇಂಟ್ ಕೊಟ್ಟಿರ್ತೀವಿ.
ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಾವು. ಬಂದಿದ್ದೀವಿ ಸರ್, ಅವತ್ತು ಬಂದು ನಾವು
ಹಾಂ ಬಾ.
ಅದಕ್ಕೆ ನಾನು ಬಂದಿದ್ದೀಗ.
ಹೌದು ಸರ್, ಅದೇ ಅದೇ ನಾವೇ ಕೊಟ್ಟಿದ್ದೇವೆ.
ಮೇಡಮ್ ಅವ್ರು ಬಂದು ಒಮ್ಮೆ ವಿಸಿಟ್ ಮಾಡಿದ್ರು.
ಕಂಪ್ಲೇಂಟು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ.
ಅವಾಗ ಒಂದು ಇಷ್ಟು ಮಾಡಿದ್ವಿ ಮೇಡಮ್, ಮತ್ತೇನು ಮುಂದುವರೆದೇ ಇರೋದು. ಇದು ಏನು ಮೊದಲು ಕ್ಲೀನಾಗಿ ನೀರು ಹೋಗ್ತಿತ್ತು ರೀ.
ಹಾಂ,
ಇದನ್ನ ತೆಗ್ದು ತೆಗೆದು ಮತ್ತೆ ನೀರು ಸ್ಟೋರೇಜ್ ಮಾಡಿ ಇಲ್ಲಿ ಸೊಳ್ಳೆ ಆಗಲಿಕ್ಕೆ ಮಾಡಬೇಕು. ಇದು ಮಣ್ಣು ಮಾಡಿ ಒಂದು ಗಾರ್ಡನ್ ಮಾಡಿದ್ರೆ ಜನರಿಗೆ ಕುಂದ್ರಲಿಕ್ಕೆ ಅದ ಒಂದು.
ಇಲ್ಲ
ಅಲ್ಲಿ ಇಲ್ಲಿ ಇಲ್ಲಿ ಗಾರ್ಡನ್ ಮಾಡ್ಲಿಕ್ಕೆ ಆಗ್ತದಲ್ಲ.
ಸರ್, ಇಲ್ಲ ಸರ್, ಅಲ್ಲಿ ಮುಂದೋಗಿ ನೋಡಿದ್ರೆ ಇದು ಬಂದ್ಬಿಟ್ಟ
ಇಲ್ಲಿ ಅಲ್ಲಿ ಸರ್
ಇದು ವಾಟರ್ ಔಟ್ಲೆಟ್ ಅಲ್ಲಿ ಏನು ಮಾಡೋಕ್ಕಾಗಲ್ಲ.
ಸರ್.
ಇದೇನಂದ್ರೆ ನೀ ವಾಟರ್
ಅಲ್ಲಿತ್ತು ಸರ್ ಅದು.
ನೀವು ಮುಂದೆ ಹೋಗಿ ಸೂರ್ಯ.
ವಾಟರ್ ಸ್ಟೋರೇಜಿಗೆ ತೊಂದರೆ ಆಗಬಾರ್ದು.
ಅದೇ ಅದೇ ಹೇಳ.
ಸರ್, ವಾಟರ್ ಸ್ಟೋರೇಜ್ ಎಷ್ಟು ಇದು ಕೆಪಾಸಿಟಿ ಇದೆ ಈ ಕೆರೆದು, ಅಷ್ಟು ಕೆಪಾಸಿಟಿ ಇಟ್ಕೊಂಡು ಎಕ್ಸಸ್ ವಾಟರ್ ಮಾತ್ರ ಆಚೆಗೆ ಹೋಗಂಗೆ ಮಾಡಬೇಕು. ಇದೇ ಸೈಂಟಿಫಿಕ್ ರಿಪೋರ್ಟ್ ಏನಾದ್ರು ಮಾಡಿದಾರಾ ಇದುವರೆಗೆ?
ಸರ್, ಇದು ಏನಾಗಿದೆ ಪ್ರಾಬ್ಲಮ್ ಅನ್ನೋದು ಅಗ್ರಿ ಕಾಲೇಜ್ ಸರ್,
ನೀವು ಯಾರು ಇವ್ರೆ?
ಸರ್, ಈ ರಾಮ ನೋಡ್ರಿ
ಹಾಂ,
ಇದು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ನಿರ್ಮಾಣವಾದಂಥ ಮಾಡಿದ್ವಿ ಸರ್.
ಸರ್, ಇಲ್ಲ ಇವರು ಜಡ್ಜ್ ಇದು.
ಆಲ್ರೆಡಿ ಸುಮಾರು ಒಂದು ಓವರ್ ಆಲ್ ಮಾಸ್ಟರ್ ಪ್ಲಾನ್ ಮಾಡಿದ್ವಿ ಎಂಟೈರ್ ಲೇಕ್ ಡೆವಲಪ್ಮೆಂಟ್ ಮಾಡಿದ್ರೆ ಈಗ ರಿಕ್ವೈರ್ಡ್ ಅರೌಂಡ್ ನಾವು ಫಿಫ್ಟಿ ಕ್ರೋರ್ಸ್ ಬೆಂಗಳೂರಿಂದ ರಾಮಣ್ಣ.
ಎಲ್ಲ ಹಸಿರಾಗ್ಬಿಟ್ಟಿದೆ ಸರ್ ಅದು.
ಅಲ್ಲ, ಅದು ತೆಗಿಬೇಕೆಲ್ಲ ಅದನ್ನ.
ಅದು ಎಲ್ಲ ಪೂರ್ತಿ ಸರ್ ನಾವು.
First, you what what are all the problems we have to ascertain, and thereafter how to solve it we have to examine. ತೆಗೆದ ಮೇಲೆ ಇನ್ನೊಂದ್ಸರಿ ಬೆಳೆದಾಗೆ ಸೈಂಟಿಫಿಕ್ ಆಗಿ ಏನು ಮಾಡ್ಬೋದು ಅದಕ್ಕೆ ಅಂತ ಮಾಡಿ ಅದನ್ನ ನೀವು ಮಾಡಿದ್ರೆ ತಿರ್ಗಾ ಇದು ಬೆಳ್ಕೊಳ್ಳೋಲ್ಲ ಒಳಗಡೆ.
ಅದಕ್ಕೆ ಸೆಡಿಮೆಂಟೇಷನ್ ಟ್ಯಾಂಕ್ ಎರಡು ಎರಡು
ಸಲ ಕಂಪ್ಲೇಂಟ್ ಮಾಡಿದೇವೆ ಸರ್ ನಾವು.
ಹಾಂ,
ಒಂದು ಮೂರ್ನಾಲ್ಕು ಸಲ ಕಂಪ್ಲೇಂಟ್ ಮಾಡಿದೇವೆ ಸರ್.
ಏ, ಸೈಡಿಗೆ ಹೋಗ್ಬೇಡ.
ಅದನ್ನ ಅರ್ಜಿನೂ ಕೊಟ್ಟು ಬಂದಿದ್ದೀವಿ ಎಲ್ಲ.
ಕಂಪ್ಲೇಂಟ್ ಮಾಡೋದಲ್ಲ, ಕೂತ್ಕೋಬೇಕು, ಅಡ್ಡ ಧರಣಿ ಕೂತ್ಕೋಬೇಕು.
ಸರ್, ನಾವು ಮೂರು ಸಲ ಇದನ್ನ ನಾವೇ ಕ್ಲೀನ್ ಮಾಡೇವಿ ಸರ್.
ಧರಣಿ ಮಾಡೋವರೆಗೂ ಬಿಡಲ್ಲ ಅಂತ ಕೂತ್ಕೊಂಡ್ಬಿಡ್ಬೇಕು.
ಸರ್, ಇದು ಅಂತರಗಂಗೆದಂತೂ ಏನು ಸಮಸ್ಯೆ ಇದೆ ಸರ್? ಇದು ಹತ್ತು ಕೋಟಿ ರೂಪಾಯಿ ಪ್ರೊಜೆಕ್ಟ್ ಮಾಡಿದೇವೆ ಅಂತ ಇದ್ದಾರೆ ಸರ್.
ಈಗ ನೀವೆಲ್ಲ ಇದನ್ನೆಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ಕಳಿಸಿ, ನಾನು directly I will go to governor.
Sir, thank you
Governor ಹತ್ರಕ್ಕೆ ಹೋಗಿ ಅವ್ರ ಹತ್ರನೇ ಆರ್ಡರ್ ಮಾಡ್ಸೋಕೆ ಪ್ರಯತ್ನ ಮಾಡಿ.
ನಾವೇ ಎಲ್ಲರೂ ಕೂಡಿ ಇದನ್ನ ಕ್ಲೀನ್ ಮಾಡ್ಕೊಂತೀವಿ. ತಮ್ಮ ಕಂಟು ಬರ್ತಾರೆ, ಲೇಡೀಸ್ ಬರಾಕ ಹೆದರ್ತಾರೆ.
ಎಷ್ಟು ಇಲ್ಲಿ ಓಡಾಡ್ತಾರೆ ಜನ, ರೆಗ್ಯುಲರ್ ಆಗಿ ಓಡಾಡ್ತಾರೆ.
ಇಲ್ಲಿ ರೆಗ್ಯುಲರ್ ವಾಕ್ ಇಲ್ಲೇ ಸರ್, ರೆಗ್ಯುಲರ್ ವಾಕ್ ಇಲ್ಲೇ ಮಾಡ್ತಾರೆ.
ಹಾಂ, ಅದೇ ರೆಗ್ಯುಲರ್ ವಾಕಿಂಗ್ ವಾಕರ್ಸ್ ಎಲ್ಲ ಇಲ್ಲಿ ಬರ್ತಾರೆ, ಸೀನಿಯರ್ ಸಿಟಿಸನ್ಸ್ ಇರ್ತಾರೆ.
ಈ ಲೇಡೀಸ್ ಈ ಕಡೆನೂ ಭಾಳ ಬರ್ತಾರಲ್ರಿ, ಕಂಟು ಬರ್ದಾರ ನಸಿಕ ಬರುವಾಗ ಹೆದರ್ತಾರೆ.
ಇಲ್ಲೆಲ್ಲ ಓಡಾಡುವಾಗ ಏನಾದ್ರು ಹಾವು ಹೋಗಿ ಹೋಗ್ಲ ಬಂದು ಏನಾದ್ರು ಮಾಡಿದ್ರೆ ನಿಮಗೆ ಗತಿ ಏನು? ಪಾಪ ಕ್ಲೀನ್ಲಿನೆಸ್ ಸ್ವಲ್ಪನಾದ್ರು ಕ್ಲೀನ್ ಮಾಡೋದು.
sir. ಸಾಯಂಕಾಲ ಐದು ಏಳು ಗಂಟೆ ನಂತರ ಸರ್, ಈ ಎಣ್ಣೆ ಹೊಡೆ ಪಾರ್ಟಿ ಸರ್, ಅಲ್ಲಿ ಒಲೆ ಹಚ್ತಾರೆ ಸರ್.
ಹ್ಞೂ
ಒಲೆ ಹಚ್ಚಿ ಚಿಕನ್ ಗಿಕನ್ ತಂದು ಅಲ್ಲೇ ಇದನ್ನ. ಈಗ ನಾವು ನೈತಿಕ ಪೊಲೀಸ್ಗಿರಿ ಆಗುತ್ತೆ ಸರ್. ನಾವೇನಾರು ಮಾಡಕ್ಕೆ ಹೋದ್ರೆ ನಾವು ಬಂದಿರ್ತೇವೆ ವಾಕ್ ನೈಟ್ ಟೈಮ್ ಇದ್ದು ಸರ್, ನಾವು ಅಷ್ಟೇ ಹೇಳ್ತೇವೆ ಹೊರತಾಗಿ ಈ ಮತ್ತೆ ಏನಾರು ಇನ್ಸಿಡೆಂಟ್ ಆಗ್ಬಾರ್ದು ಅಂತೇಳಿ ನಾವು ಅದನ್ನು ಇದು ಮಾಡ್ತೀವಿ. ನಮ್ಮ ಈ ಸಬರ್ಬನ್ಗೂ ಹೇಳಿದಾಗ ಸರ್, ಅವ್ರು ಹೆಲ್ಪ್ ಮಾಡಿರ್ತಾರೆ ಸರ್. ಸಾಹೇಬ್ರು ಏನಾರಲ್ಲ, ಸಾಹೇಬ್ರ ಅಥವಾ ಬ್ಯಾಕ್ವರ್ಡ್ ಸರ್ ಒಂದು ಕಳ್ಸಿರ್ತಾರೆ.
ಹ್ಞೂ ಪೊಲೀಸವರು ಸ್ವಲ್ಪ ಒಂದು ಸ್ವಲ್ಪ ಬೀಟ್ ಒಂದು ಜಾಸ್ತಿ ಹಾಕ್ಸಿ.
ಆ ಟೈಮ್ದಾಗಂತೂ ಹೆಲ್ಪ್ ಮಾಡ್ತಾರೆ ಸರ್. ಹಾಂ, ಮಾಡಿರ್ತಾರೆ ಸರ್.
ಇಲ್ಲಿ ಕುಡಿಯೋರು ಅವರು ಇವರು ಅವ್ರುಗಳದ್ದೇ ಕಾಟ ಆಗ್ಬಿಡ್ತದೆ.
ಹಾಂ, ಅವ್ರದ್ದು ಈ ಇಲ್ಲಿ ಈ ಕಟ್ಟಿ ಇಲ್ಲಿ ಸ್ವಚ್ಛ ಮಾಡ್ತೀವಲ್ಲ ಸರ್ ನಾವು. ಸ್ವಚ್ಛ ಮಾಡಿದ ಹಿರಿಯ ನಾಗರಿಕರು ಹೆಣ್ಮಕ್ಳು ಬಂದು ಕುಂತೀವಿ ಸರ್. ರಾತ್ರಿ ಬಂದು ಅಲ್ಲಿ ಒಂದು ತಟ್ಟಿಗೆ ಅದನ್ನು ಹತ್ತು ಗಂಟೆಗೆ ಮೇಲೆ ರೀ.
ಅಲ್ಲ, ಅವ್ರಿಗೆ ಅವ್ರಿಗೆ ಬರೀ ಅಷ್ಟೇ ಇರಲ್ಲ, ಕುಡಿಯೋರಿಗೆ ದುಡ್ಡು ಬೇಕು, ಇನ್ನೂ ಏನಾದ್ರು ಮಾಡೋಕ್ಕೆ ಅಪರಾ ಅಪರಾಧಗಳು ಆಗೋಕ್ಕೆ ಚಾನ್ಸಸ್ಸು ಇರುತ್ತೆ.
ಹೌದು ಹೌದು ರೀ.
ಒಂದು ರೀ ಸರ್,
ಅದು ಸ್ವಲ್ಪ ನೀವು ಒಂದು ಬೀಟ್ ಜಾಸ್ತಿ ಹಾಕ್ಸಿ. ಮದಿನ ಫಸ್ಟ್ ಇದನ್ನು ಕ್ಲೀನ್ ಮಾಡಿಸ್ರಿ.
ನಮ್ಮ ಕಾರ್ಪೊರೇಷನ್ ನಾವು ಮಾಡ್ತೀವಿ ಸರ್.
ಹಾಂ, ಕಾರ್ಪೊರೇಷನಲ್ಲಿ ಹೇಳಿದ್ರು ಅವ್ರಿಗೆ.
ಒಂದು ಸಂಕಲ್ಪ ಯೋಗ ಸಮಿತಿ ಅಂತ ಮಾಡ್ತಾರೆ ಸರ್. ಅರವತ್ತು ಎಪ್ಪತ್ತು ಜನ ಓಲ್ಡ್ ಏಜ್ ಸರ್, ಎಲ್ಲ ರಿಟೈರ್ಮೆಂಟ್ ಸರ್. ಸರ್ ಪ್ಲೀಸ್ ನಮ್ಮ ಉಳ್ಳಾಗಡ್ಡಿ ಸಾಹೇಬ್ರು ಹೇಳ್ರಿ, ಒಬ್ರು ಡೈಲಿ ಒಬ್ರು ಕ್ಲೀನ್ ಮಾಡಕ್ಕೆ ಇಟ್ಬಿಡ ಸರ್ ಪ್ಲೀಸ್. ಅದೊಂದು ಭಾಳ ರಿಕ್ವೆಸ್ಟ್. ಯಾಕಂದ್ರೆ ಸರ್ ಡೈಲಿ ಎಲಿ ಬೀಳ್ತದಲ್ಲ, ಲೀವ್ಸ್ ಅವು ಏಜ್ ಆದದ್ದು ಬಿದ್ದು ಬಿಡ್ತಾವೆ ಸರ್. ಮಾರ್ನಿಂಗ್ ಅಂದ್ರೆ ಅಲ್ಲಿ
ಎಲ್ಲಿ ನೀವು ಇದು ಯೋಗ ಮಾಡೋ ಜಾಗದಲ್ಲ?
ಎಲ್ಲ ಫುಲ್ ಎಲ್ಲ ಬೀಳ್ತದೆ ಸರ್. ಇವತ್ತು ನೀವು ಬರಾದ್ರಂತ ಕ್ಲೀನ್ ಆಗೈತೆ ಅಷ್ಟೇ ಸರ್. ಅದು ನಾವು ಇದ್ದಿದ್ದು ಹೇಳಿ ನಮ್ಮ
ಹಾಂ
ಮಾಡ್ಸೇವ್ ಸರ್ ಕ್ಲೀನ್ ಅದನ್ನು.
ನಮ್ಮ ಪರಿಸ್ಥಿತಿ ಹೇಳ್ತಾವೆ ಸರ್ ಅಷ್ಟೇ. ಮತ್ತೆ ಯಾಕಂದ್ರೆ ಅವ್ರದ್ದು ತಪ್ಪಲ್ಲ, ಅವ್ರಿಗೆ ಮ್ಯಾನ್ ಪವರ್ ಕಮ್ಮಿ ಇರ್ತದ, ಏನೋ ಟ್ರಬಲ್ ಇರ್ತದೆ.
ಹಾಂ, ಅಲ್ಲ, ಇದನ್ನು ನೀವು ಅಟ್ಲೀಸ್ಟು ಇದು
ಹೌದು ಸರ್.
ಆ್ಯಕ್ಚುಲಿ ಸರ್ ಯೂನಿವರ್ಸಿಟಿ ಸರ್, ನಾವು ಯೂನಿವರ್ಸಿಟಿಯಿಂದ ಮೇಡಮ್ ಅವರು ಹೊಸಬರು ಸರ್ ಅವರು.
ನೀವು ಯಾರು? ಹಾಂ,
ಈಗ ಆ್ಯಕ್ಚುಲಿ ನಮ್ಮದು ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಖರೀದಿ ಮಾಡಿ ಸರ್ ಅದನ್ನು. ನಾವು ಒಳಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ ಸರ್, ಎಲ್ಲ ಒಳಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ನೀರನ್ನು ನಮ್ಮ ಪ್ರಯೋಗ ಪ್ರಯೋಗಕ್ಕೆ ಇವೆಲ್ಲ ಉಪಯೋಗ ಮಾಡ್ತಾ ಇದ್ದೀವಿ ಸರ್ ಒಂದು ಸರ. ಮತ್ತು ಕ್ಲೀನನ್ನು ಮಾಡ್ತದೆ ಅವಾಗವಾಗ ನಮ್ಮ ನಾಗರಿಕರ ಕರ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ಅಲ್ಲಪ್ಪ, ನಾನು ಹೇಳೋದೇನು ಅಂದರೆ ನಾನು ಹೇಳೋದೇನು ಅಂತಂದರೆ let the ownership be with the university university let there be a memorandum of understanding between the state government and the university, so that maintenance entire thing ಇದನ್ನು ಅಡ್ಮಿನಿಸ್ಟ್ರೇಷನ್ನು ಮತ್ತು ಮೇಂಟೆನೆನ್ಸು ಗೌರ್ಮೆಂಟ್ಗೆ ಕೊಟ್ಟರೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನು ಮತ್ತು ಮುನ್ಸಿಪಾಲ್ಟಿಗೆ ಕೊಟ್ಟರೆ, ಓನರ್ಶಿಪ್ ಅವ್ರ ಹೆಸರಿಗೆ ಅವ್ರು ಇಟ್ಕೊಳ್ಳಿ, ಯಾರು ಬೇಡದ.
ಸರ್ ಪ್ರಾಬ್ಲಮ್ ಒಂದು sir
ಬಟ್ ಕ್ಲೀನಿಂಗ್ ಅವ್ರಿಗೆ ಮಾಡೋದಕ್ಕೆ ಅವರು ಅವ್ರು ಮಾಡಬೇಕು. ಇಲ್ಲ ಅಂತಂದರೆ ಅಷ್ಟಕ್ಕೋಸ್ಕರ ನಾನು ಒಂದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮಾಡ್ಕೊಳ್ಬೇಕು.
ಸರ್ ಡ್ರೈನೇಜ್ ವಾಟರ್ ಬರಲಿಲ್ಲ
ನೀವು ಅದು ಮಾಡಲ್ಲ, ಕ್ಲೀನು ಮಾಡಲ್ಲ, ಅವರು ಕೊಡೋದು ಇಲ್ಲ ಅಂದರೆ ಜನಗಳಿಗೆ ಎಷ್ಟು ಇರೋ ಜನಗಳಿಗೆಲ್ಲ ಎಷ್ಟು ತೊಂದರೆ ಆಗುತ್ತೆ ಹೇಳಿ.
ಹಾಂ, ಇದು ಪ್ರಾಬ್ಲಮ್ ಭಾಳ ಆಗೈತೆ.
ಸರ್. ಮೇನ್ ನಮ್ಮ ಡ್ರೈನೇಜ್ ವಾಟರ್ ಬರ್ತಾ ಇದೆ ಸರ್. ಡ್ರೈನೇಜ್ ವಾಟರ್ ಅಂದ್ರೆ ಅಂತರಂಗೆ ಬೀಳ್ತಾ ಇದೆ ಸರ್ ಈಗ. ಆ್ಯಕ್ಚುಲಿ ಅದು ಫುಡ್ ಸರ್ ಅದಕ್ಕೆ.
ಅಲ್ಲ, ಅದನ್ನು ಅವರು ಈಗ ಅವರು ಎಚ್ ಡಿ ಎಫ್ ಅವರು ಅವ್ರೇನು ಒನ್ ಫಿಫ್ಟಿ ಕ್ರೋರ್ಸ್ಗೆ ಇದನ್ನು ಮಾಡಿ ಮಾಡಿದ್ದಾರೆ, ಅದನ್ನೇನೋ ಮಾಡ್ತಾರೆ.
ಹ್ಞೂ ಸರ್, ನಾವು ಕ್ಲೀನ್ ಮಾಡ್ತಾ
ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ನನ್ನ ಕಾಲಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅವು ಅವೆಲ್ಲ ಯಾರ ಕಾಲಕ್ಕಾಗುತ್ತೋ ಗೊತ್ತಿಲ್ಲ. ನೋಡೋಣ ಅದು ಏನಿದೆ ಅಂತಂದು ಅವ್ರಿಗೆಲ್ಲ ರೆಕಾರ್ಡ್ಸ್ ಎಲ್ಲ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದೀನಿ. ಅವ್ರ ರೆಕಾರ್ಡ್ಸ್ ಎಲ್ಲ ಕೊಟ್ಟರೆ ಅದನ್ನು ಆದಷ್ಟು ಬೇಗ ಫಂಡ್ಸ್ ರಿಲೀಸ್ ಮಾಡೋದಕ್ಕೆ ಮಾಡುವ. ನಮಸ್ಕಾರ, ಹೆಂಗಿದ್ದೀರಾ?
Sir, I am also taking interest in this. We written fifty letters to various bodies, except, yes, that we are preparing.
So why don't you file a P I L?
We are preparing, that's already, yes, that's already on the way.
ಅಲ್ಲ, hitherto not filed. Why?
Yes, we, and already, Mala, yes, Mala, already prepared it.
It still on the way ಅಂತ.
And uh, except agriculture college.
ಒಂದು ಹಾಕ್ರಿ, ಒಂದು ಪಿ I L ಹಾಕ್ರಿ.
Yes, that is, that is there, that is there.
ನಾವೊಂದು ಲೋಕಾಯುಕ್ತದಿಂದ ಒಂದು ಲೋಕಾಯುಕ್ತದಿಂದ I will register a suo motu case ನಾವು.
As the, uh, yes, on behalf of the Advocates Focus Group, I am the president of that, we have done it.
ಹಾಂ,
Is prepared will within this uh, a couple of weeks you can find.
ಸ್ವಲ್ಪ ಅದು ಹೈಕೋರ್ಟಿಂದ ಮಾನಿಟ್ರ್ ಮಾಡಿದ್ರೆ ಮತ್ತು ನಮ್ಮ ಲೋಕಾಯುಕ್ತ ಕಡೆಯಿಂದ ಮಾನಿಟ್ರ್ ಮಾಡಿದ್ರೆ ಸ್ವಲ್ಪ ಏನೋ ಇದ್ದಿದ್ರಲ್ಲಿ ಎಷ್ಟು ಬೇಗ ಫಾಸ್ಟಾಗಿ ಕೆಲಸ ಮಾಡ್ಸೋಕ್ಕಾಗುತ್ತೆ ಅಷ್ಟು ಬೇಗ.
And this is yes sir. Yes
Beautiful lake.
yes sir.
ನಿಮ್ಗೆ ಹುಬ್ಬಳ್ಳಿ ಧಾರವಾಡಕ್ಕೆ ಇದೊಂದು ವರದಾನ ಇದು.
ಭಾಳ ಇದು.
ಹೌದು ಸರ್, ಹೌದು ಸರ್. ಹತ್ತು ವರ್ಷದಿಂದ ನಾನು.
ಇಂಥದನ್ನು ನಾವು ನೀಟಾಗಿ ಇಟ್ಕೊಂಡಿದ್ರೆ.
ಸರ್, ಇತಿಹಾಸ ಉಳಿತೆ ಸರ್. ಈ ವಿಶ್ವೇಶ್ವರ ಮಾಡಿದ್ದೊಂದು ಅದೊಂದು.
ಹಾಂ ಹಾಂ ನಡ್ರಿ. ಅದೇನು ಅಂತಂದರೆ, let the ownership be with the university university Let there be a memorandum of understanding between the state government and the university so that uh, maintenance uh, entire thing, ಇದನ್ನ ಅಡ್ಮಿನಿಸ್ಟ್ರೇಷನ್ನು ಮತ್ತು ಮೇಂಟೆನೆನ್ಸು ಗೌರ್ಮೆಂಟ್ಗೆ ಕೊಟ್ಟರೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್.
Sir problem ಅಂತ sir.
ನಮಗೆ ಈ ಕೆರೆ ಭಾಳ ಅವ್ಯವಸ್ಥೆ ಇದೆ ಅಂತಂದ್ಬಿಟ್ಟು ಸಾಕಷ್ಟು ದೂರುಗಳು ಬಂದಿತ್ತು ಸಾರ್ವಜನಿಕರಿಂದ ಮತ್ತು ಇಲ್ಲಿ ಪ್ರತಿದಿನ ಯೋಗ ಮಾಡ್ತಕ್ಕಂಥ ಒಂದು ಸೀನಿಯರ್ ಸಿಟಿಸನ್ಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಈ ಥರ ಪ್ರಾಬ್ಲಮ್ ಇದೆ ಅಂತಂದು ನಮಗೆ ಮಾಹಿತಿ ಬಂದಿತ್ತು. ಇವತ್ತು ಬೆಳಗ್ಗೆ ಅದಕ್ಕೋಸ್ಕರ ಏನಿದೆ ಪರಿಶೀಲನೆ ಮಾಡೋಣ ಅಂತಂದು ಇಲ್ಲಿ ಬಂದು ನೋಡಿದಾಗ ಅವ್ರು ಹೇಳಿದ್ದಕ್ಕಿಂತ ಜಾಸ್ತಿ ಅವ್ಯವಸ್ಥೆ ಇವತ್ತಿನ ದಿವಸ ಕಂಡು ಬರ್ತಾ ಇದೆ. ಈ ಕೆರೆಗೆ ಫಸ್ಟ್ ಆಫ್ ಆಲ್ ಏನು ಅಂತಂದರೆ ಒಂದು ಫೆನ್ಸಿಂಗ್ ಇಲ್ಲ. ಸುತ್ತ ಕೆರೆ ಸುತ್ತನೂ ಮೊದಲು ಫೆನ್ಸಿಂಗ್ ಮಾಡಿಕೊಂಡು ಅವ್ರು ನಮ್ಮದು ಅಂತಂದು ಮಾಡ್ಕೋಬೇಕು. ಇಲ್ಲಿ ಡಿಸ್ಪ್ಯೂಟ್ ಏನಾಗಿದೆ ಅಂತಂದರೆ ಯೂನಿವರ್ಸಿಟಿಯವ್ರದ್ದು ಓನರ್ಶಿಪ್ಪು ಅವ್ರದ್ದಿದೆ ಕೆರೆದು, ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಅಥವಾ ಮುನ್ಸಿಪಾಲ್ಟಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿಲ್ಲ. ಅದಕ್ಕೋಸ್ಕರ ಅವ್ರು ಕ್ಲೀನ್ ಮಾಡಬೇಕು ಅಂತ ಇವರು, ಇವ್ರು ಕ್ಲೀನ್ ಮಾಡಬೇಕು ಅಂತ ಅವರು, ಒಟ್ಟಿನಲ್ಲಿ ಇಬ್ಬರೂ ಅದನ್ನು ಮಾಡಿದ್ದಂಗೆ ಕಾಣೋದಿಲ್ಲ. ನಾವೀಗ ನಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಆ ಕಡೆ ಈ ಕಡೆ ಉತ್ತರಾಣಿ ಕಡ್ಡಿಗಳು, ಬೇಲಿ, ಬಂಕ ಎಲ್ಲ ಬೆಳ್ಕೊಂಡಿದೆ. ಸಾರ್ವಜನಿಕರು ಓಡಾಡೋದಕ್ಕೆ ತುಂಬ ತೊಂದರೆ ಅಡ್ಡಿ ಉಂಟು ಮಾಡ್ತಾಯಿದೆ. ಈ ಸರಿ ಮಳೆಗಾಲಕ್ಕೆ ಮಾತ್ರ ಬೆಳೆದಿರೋದಲ್ಲ ಅದು, ಅದು ನೋಡಿದ್ರೆ ಗೊತ್ತಾಗುತ್ತೆ. ಅದು ಕ್ಲೀನ್ ಮಾಡಿಲ್ಲ, ಭಾಳ ದಿವಸಗಳ ಹಿಂದಿಂದನೂ ಕೂಡ ಅದು ಬೆಳ್ಕೊಂಡು ಬಂದಿರೋದು. ಓಡಾಡೋದು ಕೈ ಕಾಲಿಗೆ ತರ್ತಿರ್ತ ತಗುಲ್ತಿರುತ್ತೆ, ತರ್ಸ್ತಿರುತ್ತೆ. ಅಲ್ಲಿ ಹಾಳು ಹುಳ ಹುಪ್ಪಟೆ ಹಾವು ಅವು ಇವು ಎಲ್ಲನೂ ಕೂಡ ಬರೋದನ್ನು ಕೂಡ ಕ ಅವಕಾಶ ಇರುತ್ತೆ. ಆಮೇಲೆ ಆ ಕಡೆಯಿಂದ ವಾಟರ್ ಕೋರ್ಸ್ ಅಲ್ಲಿಂದ ಬರುತ್ತೆ, ವೇಸ್ಟ್ ವಾಟರ್ ಬರುತ್ತೆ. ವೇಸ್ಟ್ ವಾಟ್ರಿಗೆ ಕರೆಕ್ಟಾಗಿ ಚಾನಲ್ ಮಾಡಿಲ್ಲ. ಆಮೇಲೆ ಆ ಕಾಲುವೆ ಕ್ಲೀನ್ ಇಲ್ಲ, ಆ ಕಡೆ ಈ ಕಡೆ ಎಲ್ಲ ಜಂಡು ಬೆಳ್ಕೊಂಡಿದೆ. ಆಮೇಲೆ ಆ ಫಿಲ್ದೆಲ್ಲ ಸೇರಿಕೊಂಡಿದೆ, ಅದನ್ನು ಡಿಸಿಲ್ಟಿಂಗ್ ಮಾಡಿಲ್ಲ. ಅದಕ್ಕೋಸ್ಕರವಾಗಿ ಎಲ್ಲ ಅನಾಹುತಗಳನ್ನು ಕಾಣ್ತಾ ಇದೆ. ಜೊತೆಗೆ ಅಷ್ಟೆಲ್ಲ ಆಗೋದ್ರಿಂದ ಜನಗಳು ಕೂಡ ಅಲ್ಲಿ ತಿಳ್ಕೊಂಡಿಲ್ಲ. ನಾವು ನೋಡಿದಾಗ ಅಲ್ಲೇನಾಗಿದೆ, ಎಲ್ಲ ಕಸ ತಂದು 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 ಅಲ್ಲೇ ಹಾಕಿದ್ದಾರೆ. ನೀವೇ ನೋಡಿದ್ರಿ ಈಗ ಆ ಕಸ ಇರೋದ್ರಿಂದ ಏನಾಗುತ್ತೆ, ನೊಣ, ಸೊಳ್ಳೆ, ಹಾಳು ಮೂಡು ಎಲ್ಲ ಬೆಳ್ಕೊಂಡು ತೊಂದರೆ ಯಾರಿಗೆ? ಇಲ್ಲಿ ವಾಕ್ ಮಾಡೋರಿಗೆ ಒಬ್ಬರಿಗೆ ಗಾಳಿ ಬೀಸುತ್ತೆ, ಈ ಕಡೆಯಿಂದ ಬೀಸಿದ್ರೆ ಆ ಮನೆಗಳಲ್ಲಿರೋರಿಗೆಲ್ಲರಿಗೂ ಹೋಗುತ್ತೆ. ಆ ಜನಗಳು ಕೂಡ ತಿಳ್ಕೊಳ್ಳಲ್ಲ, ನಮ್ಮದು ಅಂತಕ್ಕಂಥ ಭಾವನೆಯೇ ಇಲ್ಲ ಇಲ್ಲಿ ಜನಗಳಿಗೆ. ಏನೋ ನನ್ನ ಮನೆ ಕ್ಲೀನಾಗಿದ್ದರೆ ಸಾಕು, ಆ ಮನೇಲಿರೋ ಕಸ ಎಲ್ಲ ತಂದು ಇಲ್ಲಿ ಇನ್ನು ಹಾಕೋದು, ಬಿಕ್ನಾದವ್ರಿಗೆಲ್ಲರಿಗೂ ತೊಂದರೆ. ಅದಕ್ಕೆ ನಾನು ಹೇಳಿದ್ದೀನಿ, ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಗೂ ಕೂಡ ಇವತ್ತು ಹೇಳಿದ್ದೀನಿ, ಒಂದು ಇಲ್ಲಿರ್ತಕ್ಕಂಥ ಜನಗಳನ್ನೆಲ್ಲ ಕೂಡಿಸ್ಕೋಬೇಕು. ಒಬ್ಬ ಡಾಕ್ಟ್ರನ್ನ ಮತ್ತು ಸೈಂಟಿಸ್ಟ್ನ ಯಾರು ಒಳ್ಳೆ ಮಾತುಗಾರರನ್ನ ಕರ್ಕೊಂಡು ಬಂದು ಅವ್ರ ಕೈಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಜನಗಳಿಗೆ. ಈ ಥರ ತೊಂದರೆ ಆಗ್ತಾಯಿದೆ, ನಿಮಗೆ ತೊಂದರೆ, ನಿಮ್ಮ ಮಕ್ಕಳಿಗೆ ತೊಂದರೆ, ಬೆಳೀತಕ್ಕಂಥ ಜನ್ರೇಷನ್ಗೆ ತೊಂದರೆ. ಇದು ನಾವು ಉಳಿಸ್ಕೊಡ್ದೇ ಇದ್ರೆ ಕೆರೆನೂ ಹಾಳಾಗುತ್ತೆ ಅಂತಕ್ಕಂಥ ಒಂದು ಮನೋಭಾವನೆ ಜನಗಳಲ್ಲೂ ಕೂಡ ಮೂಡೋ ರೀತಿ ನಾವು ಇವತ್ತಿನ ದಿವಸ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಪ್ರೆಸ್ನವರು ಕೂಡ ಅಷ್ಟೇ, ಇದನ್ನು ಜನಗಳಿಗೆಲ್ಲ ತಿಳುವಳಿಕೆ ಮೂಡಿಸ್ಬೇಕು ನೀವು ಕೂಡ.
ಸರ್, ಈಗ ಪ್ರಮುಖವಾಗಿ ಈ ಕೆರೆ ಅಗ್ರಿ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿದೆ ಅಂತ ಹೇಳ್ತಾರೆ.
ಹ್ಞೂ
ಈಗ ಅವರು ಇವ್ರ ಮೇಲೆ ಹಾಕ್ತಾರೆ, ಇವ್ರ ಮೇಲೆ ಅವ್ರ ಮೇಲೆ ಹಾಕ್ತಾರೆ ಸರ್.
ಸಾಕಷ್ಟು ಬಾರಿ ಮನವಿ ಕೊಟ್ಟರು ಕೂಡ ಅವರು ಅವ್ರ ಮೇಲೆ
ಈಗ
ಅದು ನಾನು
ಕಾರ್ಪೊರೇಷನ್
ಒಬ್ಬರ ಮೇಲೆ ಒಬ್ರು
ನಾನೇ ಹೇಳಿದ್ನಲ್ಲಪ್ಪ, ಈಗ ಈಗ ನನಗೇನೇ ಅದನ್ನು ಹೇಳಿದ್ರು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನವರು, ಓನರ್ಶಿಪ್ ಅವ್ರದ್ದಿದೆ, ನಮಗೆ ಕೊಟ್ಟಿಲ್ಲ, ಹ್ಯಾಂಡ್ ಓವರ್ ಮಾಡಿಲ್ಲ ಅಂತ ಹೇಳ್ತಾರೆ.
ಹಾಕ್ತಾ ಇದ್ದಾರೆ. ಇದು ಒಬ್ಬರಿಗೆ ಈ ಜಾಗನ ಒಬ್ಬರಿಗೆ.
ಅವರು ನಮ್ಮ ಹತ್ರ ಫಂಡ್ಸ್ ಇಲ್ಲ, ನಾವು ಓನರ್ಶಿಪ್ ಮಾತ್ರ ಇದೆ. ಆಮೇಲೆ ಎಚ್ ಡಿ ಎಮ್ ಯಾರು ಎಚ್ ಡಿ ಎಮ್ ಸಿನ H H D H D M C ಅವರು ಈಗ ಅವರು ನೂರ ಐವತ್ತು ಕೋಟಿಗೆ ಎಸ್ಟಿಮೇಟ್ ಮಾಡಿ ಕೆರೆದೆಲ್ಲನೂ ಕ್ಲೀನ್ ಮಾಡಬೇಕು ಅಂತಂದು ಅವ್ರು ಎಸ್ಟಿಮೇಟ್ ಮಾಡ್ಕೊಂಡಿದ್ದಾರೆ ಅಂತಂದು ಹೇಳ್ತಾರೆ.
H D M C sir, H D M C.
ಈಗ ಅದನ್ನು ಎಲ್ಲರಿಗೂ ಕೇಳಿದ್ದೀನಿ, ಏನೇನು ರಿಪೋರ್ಟ್ ಇದೆ. ನಾನಿವಾಗ ಹೋಗಿ suo motu ಕೇಸನ್ನು ರಿಜಿಸ್ಟರ್ ಮಾಡ್ಕೋತೀನಿ. ಯಾರ್ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ ಅವ್ರನ್ನೆಲ್ಲರನ್ನೂ ಪಾರ್ಟಿ ಮಾಡ್ಕೊತೀನಿ. ಎಲ್ಲರೂ ನನಗೆ ರಿಪೋರ್ಟ್ ಕೊಡಬೇಕು. ಈ ತಾತ್ಕಾಲಿಕವಾಗಿ ಏನು ಅವ್ರಿಗೆ ಅಂತಂದರೆ ಈ ಕಾಲುವೆ ಏನಿದೆ ಅದನ್ನು ಕ್ಲೀನ್ ಮಾಡಬೇಕು, ಡಿಸಿಲ್ಟ್ ಮಾಡಬೇಕು, ಆ ಕಡೆ ಈ ಕಡೆ ಜೊಂಡು ಅದೆಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಪಾತ್ವೆ ಏನಿದೆ ಅದು ಸುತ್ತ ಎಷ್ಟು ಅಗಲ ಬಿಡ್ಸೋಕ್ಕಾಗುತ್ತೆ ಅಷ್ಟೂ ಕ್ಲೀನ್ ಮಾಡಿ ಓಡಾಡೋದಕ್ಕೆ ಸಾರ್ವಜನಿಕರಿಗೆ ತೊಂದರೆ ಇಲ್ದಂಗೆ ಮಾಡಬೇಕು. ಇದು ಅವರು ನನಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಇಪ್ಪತ್ತು ದಿನದೊಳಗಾಗಿ ನಾವು ಮಾಡಿ ನಿಮಗೆ ಫೋಟೋ ತೆಗೆದು ವೀಡಿಯೋ ಮಾಡಿ ಕಳಿಸ್ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಇದು ಮೇಜರ್ ಪ್ರಾಬ್ಲಮ್ಮು. ಅಲ್ಲೊಂದು ಎಸ್ ಟಿ ಪಿ ಇದೆಯಂತೆ, ಅದಕ್ಕೆ ವರ್ಕ್ ಮಾಡ್ತಾಯಿಲ್ಲ, ಅದಕ್ಕೂ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಅದು ಇನ್ನು ಇಪ್ಪತ್ತು ದಿನದಲ್ಲಿ ನಾವು ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ಅದನ್ನು ಕ್ಲೀನ್ ಮಾಡಿರ್ತೀನಿ ಅಂತಂದು ಹೇಳಿದ್ದಾರೆ. ಇಲ್ಲೂ ಕೂಡ ಇಲ್ಲೊಂದು ಎಸ್ ಟಿ ಪಿ ಹಾಕಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಬರ್ತಕ್ಕಂಥ ನೀರನ್ನು ಅದನ್ನು ಶುದ್ಧಿ ಮಾಡಿ ಯಾವ ನೀರು ಇದಕ್ಕೆ ಹೋಗ್ಬೇಕು, ಕೆರೆಗೆ ಹೋಗೋದಕ್ಕೆ ಬಿಟ್ಟು ಮಿಕ್ಕಿದ ವೇಸ್ಟೆಲ್ಲನೂ ಆ ಕಡೆಗೆ ಹೋಗಾಗ ಮಾಡಿದ್ರೆ ಕೆರೆನೂ ಉಳ್ಕೊಳುತ್ತೆ. ಒಳಗಡೆ ನೋಡಿದ್ರೆ ನೀವು ಎಷ್ಟು ಬೆಳೆದಿದೆ ಅದು ಜಂಡು, ಆ ಕೆ ಇದು ಪಾಚಿ ವೇಸ್ಟು ಅಂತರ್ಗಂಗೆ ಅದು ಏನು ಹೇಳ್ತಾರೋ ಬೆಳೆಯುತ್ತೆ. ಎಲ್ಲ ಕೆರೆಗಳಲ್ಲೂ ಇಲ್ಲ ಇದೆ ಇವರೇ ಇದು ಎಲ್ಲ. ಇವಾಗ ಉಣ್ಕಲ್ ಕೆರೆಯಲ್ಲಿ ಇದೆಯಾ? ಉಣ್ಕಲ್ ಕೆರೆಯಲ್ಲಿ ನಾನು ನೋಡ್ಕೊಂಡು ಬಂದೆ, ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಒಂದು ಪ್ಯಾಸೇಜ್ ಇದೆಯಾ ಒಟ್ಟು ಬೆ ಇದು ಈ ಥರ ಇಲ್ಲ. ಇದು ಬಿಟ್ಟರೆ ಏನಾಗುತ್ತೆ ಅಂತಂದ್ರೆ ಇಡೀ ಕೆರೆನೇ ಮುಚ್ಕೊಂಡ್ಬಿಡುತ್ತೆ ಇದು.